ಗುಂಡ್ಮಿ ಟೋಲನ್ನು ಈ ಹಿಂದೆ ನವಯುಗ ಕಂಪನಿ ನಡೆಸ್ತಾ ಇತ್ತು. ಈಗ ಹೈವೇ ಕನ್ಸ್ಟ್ರಕ್ಷನ್ ಎಂಬ ಕಂಪನಿಯವರು ಇದನ್ನು ಪರ್ಚೇಸ್ ಮಾಡ್ತಾರೆ. ನವಯುಗದವರು ಕಂಪನಿ ನಡೆಸುವಾಗ ಅದಕ್ಕೆ ನಮ್ಮ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಟೋಲ್ ಫ್ರೀ ಕೊಟ್ಟಿದ್ದಾರೆ ಅವರು. ಆದರೆ ಈ ಹೈವೇ ಕನ್ಸ್ಟ್ರಕ್ಷನ್ ಕಂಪನಿಯವರು ಪರ್ಚೇಸ್ ಮಾಡಿದ ಮೇಲೆ ಈಗ ಜಿಲ್ಲೆ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಯಾವ ರೀತಿ ಟೋಲ್ ಫ್ರೀ ಕೊಡೋದಿಲ್ಲ ಅಂತ ಹೇಳಿದಾಗ ನಾವೆಲ್ಲ ಜನಾಂದೋಲನದ ಸಭೆಯನ್ನು ಶಿವತ್ರಪ್ಪದಲ್ಲಿ ಇವತ್ತು ನಾವು ನಡೆಸಿದ್ದೇವೆ. ನಡೆಸಿ ಒಂದು ತೀರ್ಮಾನ ಮಾಡಿದ್ದೇವೆ ಏನಂತ ಹೇಳಿದರೆ, ಅವರು ನಮಗೆ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಫ್ರೀ ಕೊಡುವವರೆಗೆ ನಾವು ನಿಲ್ಲು ನಾವು ಸುಮ್ಮನೆ ಇರೋದು ಬೇಡ, ನಾವು ಟೋಲಲ್ಲಿ ಪ್ರತಿಭಟನೆ ಮಾಡುವಂತ ಹೇಳಿ ಅಲ್ಲೊಂದು ನಿರ್ಣಯ ಮಾಡಿ ಸಭೆಯಲ್ಲಿ ನಿರ್ಣಯ ಮಾಡಿ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಪ್ರತಿಭಟನೆ ಮಾಡಿದಾಗ ಬ್ರಹ್ಮಾವರ ಸರ್ಕಲ್ ಇನ್ಸ್ಪೆಕ್ಟ್ರು ಸ್ಥಳಕ್ಕೆ ಆಗಮಿಸಿ ನಾವು ಕಂಪನಿಯವರ ಹತ್ರ ನಾವು ಮಾತಾಡ್ತೇವೆ, ಒಟ್ಟು ಈ ಹಿಂದೆ ಏನು ಫ್ರೀ ಇತ್ತು ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ವ್ಯವಸ್ಥೆ ಮಾಡ್ತೇವೆ ಅಂತ ನಮಗೆ ಆಶ್ವಾಸನೆ ನೀಡಿದ್ದಾರೆ. ಆ ಆಶ್ವಾಸನೆ ಮೇರೆಗೆ ನಾವು ಇದು ಪ್ರತಿಭಟನೆಯನ್ನು ನಾವು ಹಿಂತೆಗೆದುಕೊಂಡಿದ್ದೇನೆ. ಸೋಮವಾರ ಅವರು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಕಂಪನಿಯವರೊಂದಿಗೆ ಮಾತನಾಡಿ ಸೋಮವಾರ ಮೀಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಆ ಮೀಟಿಂಗ್ ವ್ಯವಸ್ಥೆಯಲ್ಲಿ ನಮಗೆ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯವರಿಗೆ ಈ ಹಿಂದೆ ಏನಿದೆಯೋ ಅದೇ ರೀತಿ ನಮಗೆ ಕನ್ಸೆಷನ್ ಸಿಗುತ್ತೆ ಎಂಬ ಭರವಸೆ ನಮ್ಮಲ್ಲಿದೆ.
ಸೋಮವಾರ ಸಂಜೆ ಐದು ಗಂಟೆಗೆ ಅವರ ಅಧಿಕಾರಿಗಳನ್ನ ಕರೆಸಿ ಮಾತುಕತೆ ಮಾಡ್ತೇವೆ, ಅಲ್ಲಿವರೆಗೆ ಯಾರ್ದು ಕಟ್ಟಾಗುವುದಿಲ್ಲ, ಅದನ್ನು ಮಾತುಕತೆ ಮಾ- ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಪ್ರಯುಕ್ತ ಇವತ್ತಿನ ಪ್ರತಿಭಟನೆ ಹಿಂತಗೊಳ್ತಾ ಇದ್ದೇವೆ. ಮೇ ನಾಡ್ದು ಸೋಮವಾರ ಸಂಜೆ ಐದು ಗಂಟೆಗೆ ಇಟ್ಕೊಂಡಿದ್ದೇವೆ. ದಯವಿಟ್ಟು ಸಹಕರಿಸಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಕ್ಲಿಯರ್ ಮಾಡಿ.